ನಡಿಯ ಬರ ಕಡೆ. Hey guys, welcome back to new vlog. Actually vlog ಶುರು ಮಾಡಿದ್ದು ಅಂದ್ರೆ ಸ್ಟಾರ್ಟಿಂಗು ಶುರು ಮಾಡಿದಾಗ ನಾನು ನಮ್ಮ ಚಾರ್ಲಿನ ಅವಾಗ ಇಟ್ಕೊಂಡಿದ್ದೆ. ಪಾಪ ಸ್ವಲ್ಪ ಹೋಗ್ಬೇಕು ಅಂತ ಇದ್ ಮಾಡ್ತಿದ್ದ, ಅದಕ್ಕೆ ಸ್ವಲ್ಪ ಹೊತ್ತು ಇಟ್ಕೊಂಡಿದ್ನ. ಸೊ ಇವಾಗ ಸ್ವಲ್ಪ ವ್ಲಾಗ್ ತುಂಬಾನೇ ಲೇಟ್ ಆಗಿ ಶುರು ಮಾಡ್ತಿದ್ದೀನಿ. ಏನಕ್ಕೆ ಅಂದ್ರೆ ಸ್ವಲ್ಪ ಕೆಲಸ ಇತ್ತು. ಸೊ ಅದಕ್ಕೆ ಅದೆಲ್ಲ ಕೆಲಸ ಎಲ್ಲ ಮುಗಿಸಾದ್ಮೇಲೆ ಇವಾಗ ಅದೇ ವ್ಲಾಗ್ ಶುರು ಮಾಡಿದ್ದೀನಿ. ಅದು ಬೇರೆ ಜಿಮ್ಮಿಗೆ ನೆನ್ನೆನೂ ಹೋಗ್ಲಿಲ್ಲ, ಬರೀ ನಿನ್ನೆ ಒಂದಿನ ಹೋಗ್ಲಿಲ್ಲ ಅಷ್ಟೇ. ಸ್ಯಾಟರ್ಡೇನೂ ಹೋಗಿದ್ದೆ, ಅದೇ ನಿನ್ನೆ ಟೆಸ್ಟ್ ಬೇರೆ ಇತ್ತಲ್ಲ, ಸೊ ಅದಕ್ಕೆ ಸುಮ್ಮನಾಗಿದ್ದೆ. ಸೊ ಆದರೆ ಇವತ್ತು ಹೋಗ್ಬಿಟ್ಟು ಬರೋಣ ಗೈಸ್ ಜಿಮ್ಮಿಗೆ. ನಮ್ಮಮ್ಮ ನೋಡಿ ಇಲ್ಲಿ ಟಿವಿ ನೋಡ್ತಿದ್ರ, ಇವಾಗ ಹಂಗೆ ಎದ್ದೋದ್ರ, ಈಗ ಟಿವಿ ಹಂಗೆ ಆನ್ ಮಾಡ್ಬಿಟ್ಟು ಬಿಟ್ಟವ್ರಪ್ಪ. ಅಲ್ಲ ನೀನು ಮತ್ತೆ ನೋಡಲ್ವಾ? ಸರಿ ಆಯ್ತು ಬಿಡ, ಆಫ್ ಮಾಡ್ತೀನಿ. ಗಂಟೆ ಹಾ ಕೊಡು ಕೊಡು.
ಬಂದೆ ಬಂದೆ.
ಗೈಸ್ ಆಕ್ಚುಲಿ ಇವಾಗ ನಮ್ಮ ಮಾಮ ಬಂದವ್ರೆ, ಫುಲ್ಲು ಡ್ಯೂಟಿ ಮುಗಿಸ್ಕೊಂಡು ಬಂದವ್ರೆ ಈಗ ಇಲ್ಲೇ ಮನೆ ಹತ್ರ. ಇದೇನಿದು ಹಾಲ? ಇದು ಹಾಲಲ್ಲ ತಾನೆ? ಏಮಮ್ಮ ಇದಿಲ್ಲೇ ಇಡ್ಲಾ? ಹಾ, ಇದೇನಿದು?
ಇದು ಫುಲ್ಲು ಹಸಿಗ ಮಳಲಿಗ.
ಕೋಸು. ಕೋಸು. ಓ ಇದು ಗೋಬಿಗ ಕೋಸು. ಗೈಸ್ ಗೋಬಿ ನಮ್ಗಲ್ಲ, ಅಲ್ಲಿ ಬೇರೆಯವ್ರಿಗೆ ಗೋಬಿ ಹಾಕ್ತಾರಲ್ಲ.
ಸರಿ ಕಣವ, ಹೋಗು, ಹೋಗ್ಬಾ, ಹುಷಾರು.
ಸರಿ ಅಮ್ಮಮ್ಮ. ಗೈಸ್ ಏನಾರು ನಾಳೆ ಏನಾರು ನಮಗೆ ಕಾಲೇಜ್ ಏನಾರು ರಜೆ ಇದ್ದಿದ್ರೆ ಇಷ್ಟೊತ್ತಿಗೆ ನಾನು ನಮ್ಮ ಮಾಮನ ಜೊತೆ ಈಗ ಹೋಗ್ಬಿಟ್ಟು ಬರ್ತಿದ್ದೆ. ಬಟ್ ಏನ್ ಮಾಡೋದು, ನಾಳೆ ಒಂದು ಟೆಸ್ಟ್ ಐತೆ. ಸರಿ ಬಾಯ್ ಅಮ್ಮಮ್ಮ. ಓ ಅಮ್ಮ, ಹಿಂಗ್ ಮಳೆ ಬರ್ತೈತಲ್ಲಮ್ಮ, ಜಿಮ್ಮಿಗೆ ಹೋಗೋಣ ಅನ್ಕಂಡೆ. ಹಾ ಬಿಡು, ಇನ್ನೇನ್ ಮಾಡೋದು ಅತ್ಲಾಗಿ ಮಾಡೋಣ ಬಿಡು, ಇನ್ನ ಇಲ್ಲಿ ಮುಗಿಸ್ಬಿಟ್ಟು.
ಏನೋ ಅದಕ್ಕೆ ಜಿಮ್ಮು ಹತ್ರದಲ್ಲಿ ಮಾಡು ಅನ್ನೋದು. ನೆಕ್ಸ್ಟ್ ಅಲ್ಲಿ ಹೋಗೋದು ಬೇಡ, ಇಲ್ಲೇ ಹೋಗು.
ಹ್ಞೂ ಹೋಗಲ್ಲ. ಗೈಸ್ ಆ್ಯಕ್ಚುಲಿ ನಾನು ಜಿಮ್ ಮಾಡಿರೋದು ನಮ್ಮ ಮನೆಯಿಂದ ಏನು ಒಂದು 1.5 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಐತೆ.
3 ಕಿಲೋಮೀಟ್ರ್ ಅಲ್ಲಿಗೆ.
ಎರಡು
ಏ 3 ಕಣಕ್ ಮಂಗ.
ಎರಡು.
ನಿನ್ಗೆ ಎಷ್ಟು ಕಿಲೋಮೀಟ್ರ್ ಅಂತ ನಿನಗೆ ಲೆಕ್ಕನೇ ಗೊತ್ತಾಗಲ್ಲ.
ನೀನು ಸ್ಕೂಟಿನೇ ಓಡ್ಸಕ್ ಬರಲ್ಲ.
ಓಡಿಸ್ತಾರೆ ತಗೊಂಡಿರ್ ನಿನಗೆ ಅಂತ ನಿಲ್ಸವ್ರೆ.
ಹ್ಞೂ, ಅವಾಗ ಆ ಟೈಮಲ್ಲಿ ಹಂಗೆ ತಾನೆ ತಗೊಂಡಿದ್ದು. ಗೈಸ್ ಲಾಸ್ಟು ಅದ್ರ ಲಾಸ್ಟ್ ಬ್ಲಾಗಲ್ಲಿ ನೀವು ನೋಡಿದ್ರಿ, ನಮ್ಮಮ್ಮ ಒಂದು ಫ್ಲಿಪ್ಕಾರ್ಟಿಂದ ಒಂದು ಐಟಮ್ ಆರ್ಡ್ರ್ ಮಾಡಿದ್ರು. ಏನು ಅಂದರೆ ಅದೇ ಮನೆ ಫುಲ್ಲು ಏನೋ ಸುಗಂಧ ಬರ್ಸುತ್ತಿದ್ದು.
ಇದನ್ನೆಲ್ಲ ನಾನು ಮಾಡಿದ್ದು.
ಅದೇ ಅದೇ ಗೊತ್ತಾಯ್ತು.
ಅದು ಅಡಿಗೆ ಕ್ಯಾಂಡ್ಲ್ ಹಚ್ಚಿಡೋದು.
ಅದು ವಿತೌಟ್ ಕರೆಂಟು.
ಹಾಂ.
ಅವಾಗ ಅದು ಹೊಗೆ ತುಂಬ್ಕೊಳ್ಳುತ್ತೆ ಕಣಮ್ಮ. ಇದಾದರೆ ನೋಡು, ಇದೇನು ತುಂಬ್ಕೊಳ್ಳಲ್ಲ.
ಸುಮ್ಮನಿರು, ಇದು ಮರ್ಯಾದೆ ಜಾಸ್ತಿ ನಾವು.
ಗೈಸ್, ಇದು ಏನು ಗೊತ್ತಾ ನೋಡಿ, ಇಲ್ಲಿ ಇಲ್ಲಿ ನಮ್ಮಮ್ಮಲ್ಲಿ ಸ್ವಿಚ್ ಹಾಕಿ ಇಲ್ಲಿ ಇದು ಮಾಡೋರ.
ರಿಟರ್ನ್ ಆಪ್ಷನ್ನೇ ಇತ್ತಿಲ್ಲ ಅದಕ್ಕೆ. ಅದಕ್ಕೆ ಮಾಡಿರೋದು.
ಅದು ಗೊತ್ತು ವ್ಯೂವರ್ಸ್ಗೆ ಬಿಡು. ಇಲ್ಲಿ ಇಲ್ಲಿ ಮೇಲೆ ಇಲ್ಲಿ ಸಣ್ಣದಾಗಿ ಒಂದು ಬೌಲ್ ಥರ ಐತೆ, ಇದ್ರ ಮೇಲೆ ಇದಾಕೋದು, ಇದು ಲಿಕ್ವಿಡ್ ಇಲ್ಲಿ ಕೊಟ್ಟವ್ರು ನೋಡಿ ಇಲ್ಲಿ. ಅಮ್ಮ, ಇದು ಯಾವ ಫ್ಲೇವರ್ ಅಮ್ಮ?
ಶ್ರೀಗಂಧ.
ಶ್ರೀಗಂಧ ಫ್ಲೇವರು. ಇಲ್ಲೇ ಸ್ಯಾಂಡಲ್ವುಡ್. ಇದನ್ನ ಸ್ವಲ್ಪ ಇಲ್ಲಿಗೆ ಹಾಕೋರೆ. ಅಮ್ಮ, ಸ್ವಲ್ಪ ಹಾಕ್ಲಾ?
ಸುಮ್ಮನೆ.
ಬೇಡವಾ? ಆ್ಯಕ್ಚುಲಿ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ಗೋಪ್ರೋಗೆ ಎಕ್ಸ್ಟ್ರಾ ಆಕ್ಸೆಸರೀಸು ಗೋಪ್ರೋಗೆ ಆರ್ಡ್ರ್ ಮಾಡಿದ್ದೀನಿ ಅಂತ. ಅದರಲ್ಲಿ ಒಂದು ಬಂದಿದೆ. ಗೋಪ್ರೋ ಅವ್ರದ್ದೇ ಎಕ್ಸ್ಟ್ರಾ ಎರಡು ಬ್ಯಾಟ್ರಿ ಆರ್ಡ್ರ್ ಮಾಡಿದ್ದೆ. ಒಂದು ಇವಾಗ ಚಾರ್ಜ್ ಆಗ್ತೈತೆ, ಇನ್ನು ಯೆಲ್ಲೋ ಲೈಟಲ್ಲೇ ಐತೆ, ಅಂದರೆ ಇನ್ನೂ ಚಾರ್ಜ್ ಆಗ್ತೈತೆ ಅಂತ. ಅದೇನಾದ್ರು ಇದು ಗ್ರೀನ್ ಲೈಟ್ ಬಂದರೆ ಫುಲ್ ಚಾರ್ಜ್ ಕಂಪ್ಲೀಟ್ ಆಗಿದೆ ಅಂತ. ಇದು ನೋಡಿ, ಇಲ್ಲಿ ಒಟ್ಟಿಗೆ ಎರಡು ಬ್ಯಾಟ್ರಿನ ಚಾರ್ಜ್ ಮಾಡ್ಬೋದು. ಆದರೆ ಸಖತ್ ಲೇಟ್ ಆಗುತ್ತೆ ಗುರು ಚಾರ್ಜಿಂಗು. ನೋಡಿ, ಗೋಪ್ರೋ ಇಲ್ಲೈತೆ ಮಾತ್ರ. ಇದು ನೋಡೋಕ್ಕೆ ಏನು ಒಂಥರ ಖುಷಿ ಆಗುತ್ತೆ ಮಾತ್ರ. ಯಾವಾಗ ಇದನ್ನ ತಗೊಂಡು ಮೋಟೋ ವ್ಲಾಗ್ ಮಾಡ್ತೀನೋ ಅಂತ. ಮೋಟೋ ವ್ಲಾಗ್. ಅಮ್ಮ ಅಮ್ಮ, ಹಂಗಂತ ಅದು ಹೆಲ್ಮೆಟ್ ಕೊಡಮ್ಮ. ಅದೇ ಪಪ್ಪಂದು ಫುಲ್ ದೊಡ್ಡದಿತ್ತಲ್ಲ, ಎಲ್ಲಿತ್ತದು ಹೇಳಮ್ಮ?
ಅದೆಲ್ಲಾರ ಇರ್ಲಿ, ಯಾಕೆ ಅಂತ ಕೇಳು.
ಯಾಕೆ?
ನೀನು ಅದು ಬರೋವರೆಗೂ ನೀನು ನಾನು ಹೋಗೋಣ, ನೀನು ನಾನು ಹೋಗೋಣ ಅಂದು ಈಗ ಹೆಲ್ಮೆಟ್ ಕೊಡು ಅಂತ ಕೇಳ್ತಿದೀಯಲ್ಲ.
ಹ್ಞೂ, ಇವಾಗಲೇ ನಾನು ನೀನು ಹೋಗೋಣ. ಹ್ಞೂ ಕಣಮ್ಮ, ಹೆಲ್ಮೆಟ್ ಕೊಡಮ್ಮ. ಇದಕ್ಕೆ ಸಿಕ್ಸನ ನೋಡೋಣ ಒಂದ್ಸಲ, ಕ್ಯಾಮ್ರಾನ ಫಿಕ್ಸ್ ಮಾಡೋಣ.
ಅದ್ಮೇಲೆ ತೆಗ್ದಿಟ್ಟಿದ್ದೀನಿ ಶೆಡ್ಡಲ್ಲಿ ಕಣೋ.
ಎಲ್ಲ ಐತಿ ಇಲ್ಲಿ ಇಲ್ಲಿ ಇಲ್ಲೈತಲ್ಲ, ಶೆಡ್ಡಲ್ಲಿ ಐತಾ?
ಬಾಕ್ಸಿಗೆ ಹಾಕಿ ಪಪ್ಪ.
ಶೆಡ್ಡಿಗೆ ಯಾಕಮ್ಮ ಇಟ್ಟೆ?
ನಾನಲ್ಲ, ಅಣ್ಣ.
ಗೈಸ್, ಇವಾಗ ಟೋಟಲ್ ಬ್ಯಾಟ್ರಿ ಗೋಪ್ರೋದು ಟೋಟಲ್ 4 ಐತಿ ಇವಾಗ. ಇಲ್ಲಿ ಬಾಕ್ಸಲ್ಲಿ ಒಂದು 3 ಐತಾ ನೋಡಿ. ಇಲ್ಲಿ ಇಲ್ಲಿ ಎಲ್ಲದಕ್ಕೂ ಬರ್ದಿದ್ದೀನಿ 1 2 ಅಂತ. ಆಮೇಲೆ ಕನ್ಫ್ಯೂಸ್ ಆಗಬಾರ್ದು. ಒಳ್ಳೆ ಸ್ವೀಟ್ ಸ್ವೀಟ್ ಇದ್ದಂಗೆ ಐತ್ ಮಾತ್ರ ಬ್ಯಾಟ್ರಿ.
ಹೊಸದಲ್ವಾ ಅದಕ್ಕೆ.
ಆಮೇಲೆ ಹಳೇದಾದ್ರೆ
ಆಮೇಲೆ ಮೆಣಸಿನ್ಕಾಯಿ ಖಾರ ಥರ ಇರುತ್ತೆ.
ಕೂತ್ಕೊಳ್ಳಮ್ಮ, ಏನೇನ ಮಾತಾಡ್ಬೇಡ. ಗೈಸ್, ಆ್ಯಕ್ಚುಲಿ ಇದು ಗೋಪ್ರೋ ತರಿಸಿರೋದಕ್ಕೆ ಸುಮಾರು ಜನ ಏನು ಅನ್ಕೊಂಡವ್ರೆ ಅಂದರೆ, ನಾನು ಇನ್ಮೇಲಿಂದ ಗೋಪ್ರೋದಲ್ಲೇ ವೀಡಿಯೋ ಮಾಡ್ತೀನಿ ಅನ್ಕೊಂಡವ್ರೆ. ಅದಕ್ಕೆ ಕಮೆಂಟೆಲ್ಲ ಹಾಕ್ತಿರು, ಬ್ರೋ ಗೋಪ್ರೋದಲ್ಲಿ ವೀಡಿಯೋ ಮಾಡಬೇಡಿ ಬ್ರೋ, ಐಫೋನಲ್ಲೇ ಮಾಡಿ ಅಂತ. ನಾನು ಕಾಮನಾಗಿ ವೀಡಿಯೋ ಮಾಡೋದೇ ಐಫೋನಲ್ಲೇ. ಇದೇನಾದ್ರು ತೀರಾ ಏನಾದ್ರು ಅಲ್ಲಿ ಇಲ್ಲಿಗೆ ಅಂದರೆ ಹೊರಗಡೆ ಎಲ್ಲಾರು ಈಗ ಸುತ್ತಾಡಕ್ಕೆ ಹೋಗ್ತೀನಿ ಅನ್ಕೊಳ್ಳಿ, ಅವಾಗ ಇದು ಗೋಪ್ರೋನ ಯೂಸ್ ಮಾಡ್ತೀನಿ. ಜೊತೆಗೆ ಮೋಟೋ ವ್ಲಾಗಿಂಗಿಗೆ ಯೂಸ್ ಮಾಡ್ತೀನಿ. ಮೋಟೋ ವ್ಲಾಗಿಂಗ್ ಏನು ಮಾಡಲ್ಲ, ಅದೇನಾದ್ರು ಬೈಕಲ್ಲಿ ಎಲ್ಲಾರು ಹೋಯ್ತಾ ಬೇಕಾದ್ರೆ ಅವಾಗ ಫಿಕ್ಸ್ ಮಾಡಿಬಿಟ್ಟು ಆಮೇಲೆ ವೀಡಿಯೋ ಮಾಡೋಣ.
ಇದು ಹೇಳ್ದಲ್ಲ, ಇದು ಸತ್ಯವಾದ ಮಾತು.
ಏನು ಏನಂತ ಹೇಳ್ದೆ ಹೇಳು?
ಅದೇ ಮೋಟರ್ಲ ಮಾಡಲ್ಲ ಎಲ್ಲಾರ.
ಸೋಮ್ ಅದೇ ಹ್ಞೂ, ಎಲ್ಲರೂ ಹೋದಾಗ ಇನ್ನೇ ನಂಗಂತ ಡೈಲಿ ಈಗ ಮೋಟೋ ವ್ಲಾಗರ್ಸ್ ಏನು ಹೇಳು, ಈಗ ನನ್ನಂಗೆ ಹಿಂಗೆ ಕ್ಯಾಮ್ರಾ ಇಟ್ಕೊಂಡು ನಮ್ಮ ವೀಡಿಯೋ ಮಾಡಲ್ಲ ಕಡಿಮೆ.
ಅದೇ ಅವರೆಲ್ಲ ಮಗ್ನೆ ಒಂದೆಲ್ಲ ಮಾಡ್ತಿರೋರು ಹೆಚ್ಚು ಕಡಿಮೆ ಒಂದು 25 ವರ್ಷದ ಮೇಲೆ ಇರೋರು.
ಹ್ಞೂ ಹ್ಞೂ
ನೀನು ಹಂಗೆ ಮಾಡಬೇಕು ಅಂದ್ರೆ ಇನ್ನೂ 6-7 ವರ್ಷ ಆಗಬೇಕು.
ಏಜು ಡಸಂಟ್ ಮ್ಯಾಟರ್ ಏನಂತೀಯ? ಗೈಸ್, ಮನೆಯೆಲ್ಲ ಫುಲ್ಲು ಘಮ ಘಮ ಅಂತೈತೆ, ಕಾರಣ ಇದು. ಇವಾಗ ಇದನ್ನು ಆಫ್ ಆದರೂ ಮಾಡೋಣ. ಅಮ್ಮ ತಡಿ, ಹಾ ನೋಡಮ್ಮ, ಹಿಂಗೆ ರಾತ್ರಿ ಹೊತ್ತು ಹಿಂಗೆ ಬಿಟ್ರೆ ಅಮ್ಮ ಎಷ್ಟು ಚೆನ್ನಾಗಿ ಕಾಣೋದು ನೋಡು.
ಆದ್ರೂ ಬೇಡ, ಆಫ್ ಮಾಡೋದು.
ಅಲ್ಲ, ಏನಕ್ಕೆ ಬೇಡ ಅಂತ?
ಅದು ನಮಗೆ
ಅಲ್ಲ, ಅದು ಕ್ಲೀನಾಗಿ ತಿಳ್ಕೊಂಡಿದ್ಯಾ ಅದು ಫುಲ್ಲು ಹಾಕ್ಬೋದಾ ಅಂತ?
ಅದು ಹಂಗೇನೆ, ಆದರೆ ನಂಗೆ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ.
ಹಾಂ, ಹಂಗಾರೆ ಕ್ಲೀನಾಗಿ ನೀನು ತಿಳ್ಕೊಂಡಿಲ್ಲ. ಪಾಪ, ನೀವು ಇಲ್ಲಿ ಮನೆಗೆ ಬಂದಾಗ ಸ್ಮೆಲ್ ಗೊತ್ತಾಗ್ಲಿಲ್ವಾ?
ಸಡನ್ ಗೊತ್ತಾಗಲಿಲ್ಲ ಮಗನೇ.
ಹೌದಾ? ನಾನು
ಅಂದರೆ ಹಾಕಿ ಸುಮಾರು ಹೊತ್ತು ಬಿಟ್ಟಿದ್ರೆ ಗೊತ್ತಾಗೋದೇನಾ?
ಇಲ್ಲ, ಸುಮಾರು ಹೊತ್ತು ಬಿಟ್ಟಿತ್ತು.
ಹೌದಾ?
ಹ್ಞೂ, ಎಷ್ಟು ಒಂದು ಮುಕ್ಕಾಲು ಗಂಟೆ ಬಿಟ್ಟಿರ್ಲಿಲ್ವ ನಮ್ಮ?
1 ಅವರ್ ಮೇಲೆ ಬಿಟ್ಟಿತ್ತು.
ಹೌದಾ?
ಹ್ಞೂ.
ಆಮೇಲೆ ಆಫ್ ಮಾಡಿದೆವು.
ನನಗೆ ನಾಲ್ಗೆ ರುಚಿ ಚೆನ್ನಾಗಿದೆ ಮಗನೇ, ಇದು ಮಾಡ್ತೀನಿ.
ಹ್ಞೂ.
ಆದರೆ ಸ್ವಲ್ಪ ಮೂಗಿಂದ ಒಂಚೂರು ಸ್ವಲ್ಪ ಕಮ್ಮಿ.
ಪ್ರಾಬ್ಲಮ್. ನಾಲ್ಗೆ ರುಚಿನೂ ಹೇಳ್ತೀರಾ, ಖಾರ ಇದ್ದರೆ ಮಾತ್ರ.
ಸಪ್ಪೆದೆಲ್ಲ ಹೇಳಲ್ವಂತಮ್ಮ.
ರುಚಿ ಎಲ್ಲ ಅಷ್ಟು ಹೇಳಲ್ಲ ನೀವು.
ಅಯ್ಯೋ ನಿಮ್ಗೆ
ಖಾರ ಇದ್ದರೆ ಮಾತ್ರ ಬಂಬಾಟ್ ಶಿವ ತೃಪ್ತಿಯ ಅನ್ನೋದು.
ಇದೇನಮ್ಮ ಸ್ವಲ್ಪ ಬೇರೆ ಥರ ಐತಿ ಇವತ್ತು.
ಸಿಹಿ ಜಾಸ್ತಿ ಮಾಡೈತೆ.
ಆ್ಯಕ್ಚುಲಿ ಎಷ್ಟು ಹೋದ ವರ್ಷದಲ್ಲ ಲಾಕ್ಡೌನ್ ಟೈಮಲ್ಲ ತರಿಸಿದ್ದದು ಹೀಟ್ರು. ಹಾಂ, ಆಯ್ತಾ?
ಏದ್ ಮನೇಲಿದೆ ಸಿಡ್ಡು ಸಿಡ್ಡು.
ಮನೇಲಿ ಐತೆ ಗೊತ್ತು, ಎಲ್ಲೈತೆ? ಶೆಡ್ಡಲ್ಲಿ ಐತಾ? ಗೈಸ್, ಆ್ಯಕ್ಚುಲಿ ನಮ್ಮಪ್ಪ ಈಗ ಒಂದು ವರ್ಷದ ಹಿಂದೆ ಅನ್ಸುತ್ತೆ.
ಅಪ್ಪ ಅಲ್ಲ, ನಾನೇ ಮೊನ್ನೆ ಗ್ಯಾಪ್ಸಿದ್ದು ಪಪ್ಪಂಗೆ.
ಏ ತಾಡಿ, ಒಂದು ನಿಮಿಷ ಹೇಳೋವರೆಗೂ ಕಾಯ್ಬೇಕಪ್ಪ ನೀನು ಒಳ್ಳೆ. ಆಯ್ತಾ, ಒಂದು ವರ್ಷದ ಹಿಂದೆ ಹಿಂಗೆ ಸೇಮ್ ಚಳಿ ಇತ್ತು, ಆದರೆ ಸಕ್ಕ ಚಳಿ ಇತ್ತು ಅವಾಗ. ಅವಾಗ ನಮ್ಮಪ್ಪ ಏನು ಮಾಡಿದ್ರು ಗೊತ್ತಾ? ಆನ್ಲೈನಲ್ಲಿ ಒಂದು ಹೀಟರನ್ನು ಆರ್ಡ್ರ್ ಮಾಡಿದ್ರು. ಅದು ಏನೋ ಒಂದು ಸ್ವಲ್ಪ ದಿನ ಯೂಸ್ ಮಾಡಿದ್ವಿ, ಮತ್ತೆ ಅದು ಕ್ಲೀನಾಗಿ ಬಾಕ್ಸಿಗೆಲ್ಲ ಪ್ಯಾಕ್ ಮಾಡಿಬಿಟ್ಟು ನಮ್ಮಮ್ಮ ಎಲ್ಲೋ ಇಟ್ಟವ್ರೆ. ಈಗ ಇವಾಗ ಅದು ಸಿಗ್ತಿಲ್ಲ. ಶೆಡ್ಡಲ್ಲಿ ಐತೆ ಅಂತ ಹೇಳ್ತವ್ರೆ. ಸ್ಟಾರ್ಟಿಂಗು ಮೇಲ್ಗಡೆ ಮನೇಲಿ ಐತೆ, ಹೋಗಿ ಚೆಕ್ ಮಾಡು ಅಂತ ಹೇಳಿದ್ರು. ಹೋಗಿ ಚೆಕ್ ಮಾಡಿದೆ, ಅಲ್ಲಿ ನೋಡಿದ್ರೆ ಅಲ್ಲಿಲ್ಲ.
ಈ ರೂಮಲ್ಲಿ ನೋಡ್ದ, ಆ ಟೇಬಲ್ ಹತ್ರ.
ಎಲ್ಲ ಕಡೆ ನೋಡಿದೆ, ಬಾತ್ರೂಮ್ ಬಿಡಲಿಲ್ಲ.
ಹೌದಾ?
ಹ್ಞೂ.
ನೀನು ಎಂಥ ದಡ್ಶಿಕಾಮಣಿ ಇರಬೇಕು.
ಪಾಪ, ಅದು ಹೀಟ್ರು ಮೋಸ್ಟ್ಲಿ ಶೆಡ್ಡಲ್ಲೇ ಇರ್ಬೇಕು ಪಾಪ.
ಶೆಡ್ಡಲ್ಲಿ ಇಟ್ಟರೆ ಗ್ಯಾಪ್ನ ಎಲ್ಲ ಮಗನೇ ಅಲ್ಲಂದ್ರೆ.
ಅಮ್ಮ ಹೇಳ್ತೈತಲ್ಲ ಶೆಡ್ಡಲ್ಲಿ ಐತೆ ಅಂತ. ಅಮ್ಮ ಯಾರು, ನೀನೇ ಇಟ್ಟಿದ್ದ ಶೆಡ್ಡಲ್ಲಿ? ಯಾ, ಮತ್ತು ಮೇಲ್ಗಡೆ ಮನೇಲಿ ಐತೆ ಅಂದೆ.
ನಾನು ಅಣ್ಣ ಹಂಗ ಅನ್ಕಂಡೆ, ಅಲ್ಲೂ ಇರ್ಬೋದೇನೋ ಅಂತ
ಗ್ಯಾಪ್ನ ಇದೆಯಾ ನಿನಗೆ ಇಟ್ಟರೆ ಶೆಡ್ಡಲ್ಲಿ?
ಅನಿಸುತ್ತೆ.
ಶೆಡ್ಡಲ್ಲಿ ಇದ್ದಿದ್ರೆ ಒಂದ್ಸರಿನಾರ ಅದು ಕಣ್ಣಿಗೆ ಬೀಳೋದು ಅಂತ ನಾನು ಹೇಳೋದು.
ಅಟ್ಟದ ಮೇಲೆ ಇಟ್ಟಿರ್ದ. ಏ ಮೋಟ್ರು
ಅಲ್ಲೆಲ್ಲ ಸರ್ಚ್
ಆಫ್ ಮಾಡ್ತೀನಿ. ಓ, ತುಂಬ ಐತೆ. ಎಷ್ಟು ನಿಮಿಷ ಆಯಿತು?
24 ನಿಮಿಷ ಆಯಿತು.
ಓ,
ನೋಡಿ, ಹಂಗಾರೆ ಖಾಲಿ ಆಗಿತ್ತು. ಹೇಳಿದ್ದು ಒಳ್ಳೇದಾಯ್ತು.
ಇದು ಚಾಲಿಗೆ ಊಟ ಆಗ್ತಾ?
ಒಂದ್ಸರಿ ಶೆಡ್ಡಲ್ಲಿ ನೋಡೋಕೆ ಹೋಗೋಣ ಅತ್ಲಾಗೆ.
ಹಂಗಾರೆ ಹೋಗಿ ಇಟ್ಕೊಳ್ಳ ಇವಾಗ್ಲ?
ಬಿಡೇನು, ಬೆಳಗ್ಗೆ ನೋಡೋಣ.
ಚಾರ್ಲಿನ ಇಟ್ಕೊಳ್ಳ? ಆ್ಯಕ್ಚುಲಿ ಮೋಟ್ರು ಒಂದು 15 ನಿಮಿಷಕ್ಕೆ ಆನ್ ಮಾಡೋಣ ಅಂತ ಮಾಡಿದ್ದು, ಬಟ್ ಇವಾಗ ನೋಡಿದ್ರೆ ನಾವು ಹಂಗೆ ಟೈಮು ಮರ್ತ್ವಿ. ಇವಾಗ ನೋಡಿದ್ರೆ ತುಂಬಿ ಈಗ ಹರಿತೈತೆ ನೀರು. ಚಲ್ಲಿ ಬಾರ, ಬೆಲ್ಟ್ ತಗತೀನಿ. ಬೆಲ್ಟ್ ತಗ ಚರ್ಲಿ, ಬೆಲ್ಟು ಬೆಲ್ಟ್ ಬೆಲ್ಟ್ ತಗ ಚಾರ್ಲಿ, ಬೆಲ್ಟ್ ಬೇಡ ಸುಮ್ಮನಿರಪ್ಪ. ಫಸ್ಟೇ ರೈನ್ ಕೋಟ್ ಬೇರೆ ಐತೆ, ಆಮೇಲೆ ಇದನ್ನ ಹರ್ಗಿರ್ದಿ.
ಗೈಸ್, ಈಗ ಚಾರ್ಲಿನ ಇಟ್ಕೊಳ್ಳೋಣ ಅಂತ ಈಗ ಬಂದ ಇಲ್ಲೇ ಹೊರ್ಗಡೆ. ಅರೆ ಹೊರ್ಗಡೆ ಬಂದ ತಕ್ಷಣ ತಗೊಳ್ಳಿ, ಈಗ ಮಳೆ ಬೇರೆ ಬರ್ತೈತೆ, ಅದಕ್ಕೆ ಈಗ ಛತ್ರಿ ಈಗ ಇಟ್ಕೊಂಡು ಬಂದಿದ್ದೀನಿ. ಈ ಬಾರ ಕಡೆ ತಿನ್ಬೇಡ ಸುಮ್ಮನೆ. ಏಯ್ ಏಯ್.
ಏನೋ ಚಾರ್ಲಿ, ಏನು ಅಂತ ಮಾತಾಡ್ಸಂಗಿಲ್ಲ, ಕೇಳಂಗಿಲ್ಲ, ಮುಂದಕ್ಕೆ ಬಂದು ನಿಂತ್ಕೋತಾನೆ.
ಇದು ಡ್ರೈ ಫ್ರೂಟ್ಸ್ ನೆನೆಸ್ತಾ ನೆನ್ಸಿದ್ಯಾ? ಗೈಸ್, ಎಲ್ರದ್ದು ಊಟ ಎಲ್ಲ ಆಯಿತು. ಈಗ ಊಟ ಆಗ್ತಿದ್ದಂಗೆ ಕರೆಕ್ಟಾಗಿ 3 ಬಾಳೆಹಣ್ಣಿತ್ತು. ಇವಾಗ ನಮ್ಮಪ್ಪ ಈಗ ಕೊಟ್ಟರು. ಚಾರ್ಲಿ ಬಾಳೆಹಣ್ಣು ಅಷ್ಟೇ, ಖಾಲಿ ಮುಗೀತು. Good night guys. Actually ಇವಾಗ ಟೈಮು ಈಗ 12 ಗಂಟೆ ಆಗೈತೆ. ಇವಾಗಲೇ ಎಡಿಟ್ ಎಲ್ಲ ಮಾಡಿದೆ. ಮತ್ತೆ ನಾಳೆ ಬೆಳಗ್ಗೆ ಎದ್ದೇಳೋದು ತಪ್ಪುತ್ತೆ. ಆರಾಮಾಗಿ ನಾಳೆ ಸ್ವಲ್ಪ ನಿಧಾನಕ್ಕೆ ಎದ್ದೇಳ್ತೀನಿ, ಒಂದು 7 ಗಂಟೆ 7:30 ಹಂಗೆ. ಸೊ ಗೈಸ್, ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದ್ರೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. Thank you for watching.
Yeah, I know, I know, I know you love the attention, but I don't, I don't, I don't do second guessing. Yeah, you gotta work to call me your own. Ain't no doubt about it. Don't call.